ಬಸ್ಸು ಇಡತಿ ಬರ್ಬೇಕಾಗಿತ್ತಲ್ಲ, ಯಾಕ ಬರ್ಲೇ ಇಲ್ಲ ಇನ್ನನ? ಆಲೆ ಏಳೊತ್ತಾತು. ತಡಿ, ಈ ಹುಡ್ಗ ಹುಕ್ಕಂಡೈತಿ, ಯಾರ ಕೇಳೋಣದೇಲಿ. ಯೋಟಪ್ಪ ಟೈಮು ಅಂತ ಹೇಳಿ. ಆಲೆ ಟೈಮ್ ಆಗಿರ್ಬೇಕು ಸಾಮಾನ್ಯ, ಆಲೆ 10 ಗಂಟೆ ಆಗ್ತಾ ಬಂತು. ಇಡತಿ ಬರ್ಬೇಕಾಗಿತ್ತು, ಇನ್ನೂ 5 ನಿಮಿಷ ಇದ್ದಂಗೆ ಬರೋದು. ಪಾಪ, ಪಾಪ, ಟೈಮ್ ಎಷ್ಟಪ್ಪ?
ಅಯ್ಯೋ, ಅದು ಆ ಥರ ಅಲ್ಲ, ನಾನು ಹೇಳೋದು ಕೇಳು. ಇಲ್ಲ ಇಲ್ಲ ಇಲ್ಲ, ಆ ಥರ ಮಾಡೋದಕ್ಕಾಗಲ್ಲ ಅದು. ಅದು ಹಂಗಲ್ಲ ಅದು. ನಾನು ಆವತ್ತೇ ಹೇಳಿಲ್ವಾ ಆ ಥರ ಮಾಡಿದ್ರೆ ಅದು ಆಗೋದು ಅಂತ ಹೇಳಿ.
ಪಾಪ, ಯೋಯ್ ಪಾಪ, ಟೈಮ್ ಯೋಟಪ್ಪ?
ಇಲ್ಲ, ಸುಮ್ಮನಿರು, ಯಾವಾಗಾದರೂ ಇನ್ನೊಂದು ಸತಿ ಹೇಳ್ತೀನಿ. ಅದು ಇವಾಗ ಹೇಳೋಕ್ಕಾಗಲ್ಲ, ಅದು ಡೀಟೇಲ್ಸಾಗಿ ಹೇಳಬೇಕು, ಸರಿನಾ? ಈಗ ಹೇಳೋದಕ್ಕಾಗಲ್ಲ.
ಪಾಪ, ನಿನ್ನ ಕಣಲ್ಲ ಮಾತಾಡ್ತಾ ಇರೋದು. ಎಲ್ಲ ಹುಡ್ಗ, ಯೋಯ್ ಪಾಪ.
ಇಲ್ಲ, ನೆಕ್ಸ್ಟ್ ಟೈಮ್ ಸಿಗು, ನೆಕ್ಸ್ಟ್ ಟೈಮ್ ಸಿಕ್ಕಾಗ ಹೇಳ್ತೀನಿ, ಸರಿನಾ? ಹ್ಞೂ, ನಾನು ಬರೋಣ ಅಂತ ಇದ್ದೀನಿ ಅಲ್ಲಿಗೆ. ಅಲ್ಲಿಗೆ ಬಂದಮೇಲೆ ನೀನು ಒಂದು ಸತಿ ಕಾಲ್ ಮಾಡು. ಓಕೆ. ಹ್ಞೂ, ಅಲ್ಲಿಗೆ ಬಂದಮೇಲೆ ಕಾಲ್ ಮಾಡು. ಅದು ನಾನು ನಿನಗೆ ವಾಟ್ಸಪ್ ಮಾಡ್ತೀನಿ, ಸರಿನಾ? ವಾಟ್ಸಪ್ ಮಾಡಿ ಆಮೇಲೆ ನಿನ್ಗೆ ಫೋನ್ ಮಾಡ್ತೀನಿ.
ಆಗಲೇ ಈ ಹುಡುಗಿ ಯಾಕೆ ಹಿಂಗೆ ಒಬ್ಬೊಬ್ಬನೇ ಮಾತಾಡ್ಕೊಂಬತ್ತಿ? ಅಲ್ಲ, ಇವಳು ನಾನು ಮಾತಾಡಿಸ್ತಾ ಇದ್ದೀನಿ, ಸುಮ್ಮನೆ ಮಾತಾಡ್ತೈತಲ್ಲ, ಯಾರು ಇಲ್ಲ ಏನಿಲ್ಲ, ಫೋನ ಮಾತಾಡ್ತಾನೆ ಎಂಬಕ್ಕೆ ಏನು ಕಿವ್ಯಾಗ ಫೋನ್ ಇಕ್ಕೊಂಡಿಲ್ಲ ಏನಿಲ್ಲ. ಅಲ್ಲ, ಯಾರ್ತ ಮಾತಾಡ್ತೈತಿ ಹುಡುಗ? ಇವರು ರಾಜಪ್ಪರ ಮಗ ಆಗ್ಯಾವನು ಇವನು ಯಾರನ?
ಅಲ್ಲ, ನೆಕ್ಸ್ಟ್ ಟೈಮು ಅದು ಡೀಟೇಲ್ಸಾಗಿ ಹೇಳಬೇಕು, ನೆಕ್ಸ್ಟ್ ಟೈಮ್ ಹೇಳ್ತೀನಿ ಅಂತ ಹೇಳಿದ್ನಲ್ಲ. ಹಾಂ, ಓಕೆ ಓಕೆ ಓಕೆ, ಹಾಗೆ ಮಾಡು.
ಮಗಳೇ, ಈ ಹುಡುಗನ್ ಟಿಕ್ಕಿಕ್ಲಾಗೈತಿ ಸುಡ್ಕಡೆ ಒಂದೊಂದೇ ಮಾತಾಡ್ಕೊಂಬತ್ತಿ. ಅಲ್ಲ, ಯಾರು ಇಲ್ಲ ಏನಿಲ್ಲ, ಮನ್ಸರ್ ಮಗ್ಳಾಗ ಯಾರನ ಇದಾರೆ ಎಂಬಕ್ಕೆ ನಾನು ಅವಾಗಿಂದ ಮಾತಾಡಿಸ್ತಾ ಇದ್ದೀನಿ. ಪಾಪ ಟೈಮ್ ಯೋಟಲ್ಲ ಟೈಮ್ ಯೋಟಲ್ಲ ಅಂತ ಹೇಳಿ, ಅಲ್ಲ ಸುಮ್ಮನೆ ಕುಕ್ಕೊಂಡು ಒಂದೊಂದೇ ಮಾತಾಡ್ಕೊಂಬತ್ತಲ್ಲ. ಅಯ್ಯೋ ದೇವ್ರೇ, ಯಾಕ ತಲೆ ಕೆಟ್ಟಂಗಾಗಿರ್ಬೇಕೇನೋ ಈ ಹುಡುಗ ಸಾಮಾನ್ಯ. ಎಲ್ಲೋ ತಲೆ ಕೆಟ್ಟಂಗ ಆಗೈತಿ.
ಆಗಲಜ್ಜಿ, ಟೈಮ್ ಕೇಳ್ತೀನಿ ಅಂತ ಬಂದು ಇಲ್ಲೇ ನಿಂತ್ಕೊಂಡು ಅಲ್ಲೇ ಬಸ್ ಹೋಗೈತಂತೆ. ಯೋಟ ಟೈಮ್?
ಅಜ್ಜ, ಈ ಹುಡುಗನ್ನ ರಾಜಪ್ಪನ ಮಗ ಆಗ್ಯಾವನಿ. ಕೇಳ್ತಾ ಇದ್ದೀನಿ ಪಾಪ ಟೈಮ್ ಯೋಟು ಅಂತ ಹೇಳಿ ಸುಮ್ಮನೆ ಒಂದೊಂದೇ ಮಾತಾಡ್ಕೊಂತ ಇಟ್ಕಣಜ್ಜ. ಯಾಕ ಇಲ್ಲಿ ಕುಕ್ಕೊಂಡು ಯಾರು ಇಲ್ಲ ಏನಿಲ್ಲ. ನಾನು ಅವಾಗಿಂದ ಕೇಳ್ತಾ ಇದ್ದೀನಿ ಪಾಪ ಟೈಮ್ ಯೋಟಪ್ಪ ಟೈಮ್ ಯೋಟಪ್ಪ ಅಂದ್ರೆ ಮಾತಾಡಂಗೆ ಇಲ್ಲ ಕಣಜ್ಜ. ಯಾಕ ನೀವು ಹುಡುಗ ಯಾಕ ನೋಡಪ್ಪ ಈ ವಯಸ್ಸಿಗೆ ಯಾಕ ತಾಲಿ ಕೆಟ್ಟೈತ್ ಕಣಜ್ಜ ಈ ಹುಡುಗಿಗೆ. ನೋಡು ಒಂದೊಂದೇ ಮಾತಾಡ್ಕೊಂಬತ್ತೆ.
ಒಂದೊಂದೇ ಮಾತಾಡ್ಕೆ ಮುತ್ತಿ. ಅಲ್ಲ, ಯಾಕೆ ಏನಾಗೈತಂತ ಹುಡುಗಿಗೆ?
ಗೊತ್ತಿಲ್ಲ ಕಣಜ್ಜ, ಏನಾಗೈತೆ ಏನೋ ನೋಡು, ಒಂದೊಂದೇ ಮಾತಾಡ್ಕೊಂತ ಐತಿ.
ಸರಿ, ನಾನು ನಿನ್ಗೆ ಅದನ್ನ ವಾಟ್ಸಪ್ ಮಾಡಿರ್ತೀನಿ, ಅದನ್ನ ಪ್ರಿಂಟ್ ತೆಗೆಸ್ಕೊ. ಪ್ರಿಂಟ್ ತೆಗೆಸ್ಕೊಂಡು ನೀನು ಅವ್ರಿಗೆ ಎಲ್ಲನ ಕೊಟ್ಬಿಡು ಜೆರಾಕ್ಸು. ಒರ್ಜಿನಲ್ ಬೇಕಂದರೆ ನಾನು ನೆಕ್ಸ್ಟ್ ಟೈಮು ಬರ್ತಾ ಇದ್ದೀನಿ, ಅವಾಗ ಕೊಡ್ತೀನಿ, ಸರಿನಾ? ನಾನು ನಿನಗೆಲ್ಲ ವಾಟ್ಸಪ್ ಮಾಡ್ತೀನಿ ನನ್ನ ಫಾರ್ಮೆಟ್ ಎಲ್ಲನ.
ಹ್ಞೂ ಕಣಜ್ಜೆ, ಯಾಕ ಹುಡುಗ ಒಂದೊಂದೇ ಮಾತಾಡ್ಕೆ ಮುತ್ತಿ? ಹಂಗೆ ಶಿವನೇ ರಾಜಪ್ಪನ ಮಗ ಆಗೈತೆ ಕಣಜ್ಜೆ. ಅಯ್ಯೋ ದೇವ್ರಿ, ಯಾಕನ ತಲೆ ಕೆಡಿಸ್ಕೊಂಡೈತೇನಪ್ಪ, ಅದಕ್ಕೆ ಒಂದೊಂದೇ ಮಾತಾಡ್ಕೊಂತೈತೆ. ಅಲ್ಲಿ ಉಕ್ಕೊಂಡು ಯಾರು ಇಲ್ಲ ಏನಿಲ್ಲ ಮಗ್ಲಾಗಿ ನೋಡು, ಒಂದೊಂದೇ ಮಾತಾಡ್ಕೊಂತೈತಿ.
ಎಲ್ಲೋಯ್ ಪಾಪ, ಯೋಯ್ ಎಲ್ಲಾಯ್ ಪಾಪ.
ಮಾತಾಡಲ್ ಕಣ ಜೈ, ಆ ಹುಡುಗ ಯಾಕ ತಲೆ ಕೆಡಿಸ್ಕೊಂಡೈತೇನೋ, ಅದಕ್ಕೆ ಒಂದೊಂದೇ ಮಾತಾಡ್ಕೊಂಬತ್ ನೋಡು. ತೀರ ಫೋನ್ ಐತೆ ಎಂಬಕ್ಕೆ ಫೋನು ಇಲ್ಲ, ಯಾತು ಇಲ್ಲ, ಫೋನು ಪಾನು ಕಾಣಲ್ಲ, ಒಂದೊಂದೇ ಮಾತಾಡ್ಕೊಂಬತ್ ನೋಡು.
ಹ್ಞೂ, ಕಿವ್ಯಾಗ ಫೋನ್ ಇಕ್ಕೊಂಡಿದ್ರೆ ಬಿಡಪ್ಪ, ಫೋನಾಗನ ಮಾತಾಡ್ತಾ ಇದ್ದಾರೆ ಅನ್ಬೋದಾಯ್ತು ಕಣಜ್ಜ. ಇದು ಕಿವ್ಯಾಗ ಫೋನು ಇಕ್ಕೊಂಡಿಲ್ಲ, ಏನಿಲ್ಲ, ಒಂದೊಂದೇ ಮಾತಾಡ್ಕೊಂಬತ್ತಲ್ಲಿ ಹುಡುಗ. ಥೋ, ಯಾಕ ತಲೆ ಕೆಟ್ಟಿರ್ಬೇಕೇನಪ್ಪ, ಸಾಮಾನ್ಯ ಎಲ್ಲ ತಲ್ಲು ಜದಂಗಾಗೈತಿ, ಅದಕ್ಕೆ ಮಾತಾಡ್ಕೊಂಬತ್ ಕಣಜ್ಜೋ.
ಅಲ್ಲ ಅಲ್ಲ, ಅದು ಅಲ್ಲಿ ನೀನು ಹೋಗ್ಬಿಟ್ಟು ಅಲ್ಲಿಗೆ ಸಬ್ಮಿಟ್ ಮಾಡು. ಅಲ್ಲಿಗೆ ಹೋಗ್ಬಿಟ್ಟು ನನಗೆ ಫೋನ್ ಹಾಕು, ಸರಿ? OTP ಹೇಳ್ಬೇಕಾ? ನನಗೆ ಫೋನ್ ಮಾಡು ನೀನು. ಅಲ್ಲಿಗೆ ಹೋಗಿ ಅದನ್ನು ಕೊಟ್ಬಿಟ್ಟು ಎಲ್ಲ ಅಲ್ಲಿ ಎಲ್ಲ ಕೊಟ್ಬಿಡ್ತೀಯಲ್ಲ, ಅವಾಗೆಲ್ಲ ನನಗೆ ನೀನು ಫೋನ್ ಮಾಡು, ಸರಿನಾ? ಫೋನ್ ಮಾಡಿದ್ರೆ ನಾನು ಆವಾಗ ನನಗೆ OTP ಬಂದಿರೋದು ನಾನು ಹೇಳ್ತೀನಿ, ಆವಾಗ ಆಗುತ್ತೆ. ಇವಾಗ ಇನ್ನೇನು ಅಷ್ಟಕ್ಕಾಗಿ ಇನ್ನೇನು ಬರೋಣ ಅಂತ ಹೇಳು ಅಷ್ಟೇ.
ಅಯ್ಯೋ ಶಿವನೇ, ನೋಡಜ್ಜ ಹೆಂಗ್ ಮಾತಾಡುತ್ತೆ. ಇನ್ನು ಮದ್ವೆ ಆಗಿಲ್ಲ ಅಂಬರು, ಆಲೆ ತಾಲ್ ಕೆಟ್ಟೈತೆ ಹುಡುಗುಗೆ. ಇನ್ನನ ಪಾಪ ಹೆಣ್ಣು ನೋಡ್ತೀವಿ ಅಂತ ಹೇಳನ್ ರಾಜಣ್ಣ, ನಿಂಗಜ್ಜಿ ನಮ್ಮ ಹುಡುಗುಗೆ ಹೆಣ್ಣು ನೋಡ್ಕೊಂಬರಕ್ ಹೋಗ್ತೀವಿ ಅಂತ ಹೇಳನ್ ಕಣಪ್ಪ. ಪಾಪ ತಲೆ ಕೆಟ್ಟೈತೆ ಯಾಕನ. ಹಿಂಗಾದ್ರೆ ಇನ್ಯಾರು ಕೊಡ್ತಾರಪ್ಪ ಹೆಣ್ಣ?
ನೋಡಮ್ಮ, ಇನ್ನು ಮದ್ವೆ ಇಲ್ಲ, ಮಕ್ಕಳಿಲ್ಲ, ಮರಿ ಇಲ್ಲ, ಅಲ್ಲಿ ಯೋಚನೆ ಮಾಡಿ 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 ಏನೋ ಆಗೈತೆ ಅಮ್ಮಂಗೆ. ಇವಾಗಲೇ ಅಲ್ಲ ಹಿಂಗಾಗಿರೋದು ಈ ಹುಡುಗಿಗೆ. ಅಲ್ಲ ಏನಾಗೈತೆ ಅಂತ ತಿಳ್ಕೊಬೇಕಮ್ಮ. ಅಲ್ಲ ನೋಡು, ನಮ್ಮಂಥರ ಆದ್ರೆ ಬಿಡಪ್ಪ, ಮಕ್ಕಳು ಮರಿ ಸಾಕಿ ಒಟ್ಟು ಯೋಚನೆ ಮಾಡಿ ಹಿಂಗಾಗೈತೆ ಅನ್ಬೋದು ವಯಸ್ಸೋಗಿರೋರ್ಗಾಗಿದ್ರಿ. ಅಲ್ಲ ಈ ಹುಡುಗಿನ ಮದುವೆ ಮಾಡಿಲ್ಲ, ಅಲ್ಲಿ ಈ ವಯಸ್ಸಿಗೆ ತಲೆ ಕೆಟ್ಟೈತಲ್ಲಿ ಹುಡುಗಿಗೆ. ಯಾಕ ತಲೆ ಲೂಜ್ ಆದಂಗಾಗಿರ್ಬೇಕಣೆ ಜೈ. ಹೆಂಗನಾಗ್ಲಿ ಬಾಯಿ ಸಿಕ್ಕಿ ಆಮೇಲೆ ಯಾಕೆ ಬೇಕು?
ಹ್ಞೂ ಕಣಜ್ಜ, ಪಾಪ ಅಲ್ಲಡಲ್ ಒಂದೊಂದೇ ಮಾತಾಡ್ಕೊಂಬತ್ತ ನೋಡಕ್ಕಾಗಲ್ಲಮ್ಮ ತಾಯಿ. ಪಾಪ ಹಲೋ ಪಾಪಣ ಪಾಪ ಹಲೋ. ಇಲ್ಲ ಕಣಜ್ಜ, ನೀನು ಹೆಂಗನ ಮಾತಾಡ್ಸು, ಮಾತಾಡಲ್ಲ, ತಿರುಗಿ ನೋಡಲ್ಲ. ಅಯ್ಯ ದೇವ, ನೋಡು ಒಂದೊಂದೇ ಮಾತಾಡ್ಕೊಂತ ಇದ್ದಾನೆ. ಅದು ಯಾಕೆ ಹಂಗೆ ಮಾತಾಡ್ತಾನೆ? ಯಾರು ಮುಂದನೂ ಇಲ್ಲ ಹಿಂದೂ ಇಲ್ಲ, ಮಗ್ಳಾಗ ನಾನೇ ಇದ್ನಿ ಅಂತ ಮಾತಾಡಕ್ಕಂಬಕ್ಕೆ ನನ್ನ ಟೈಮ್ ಕೇಳಿದ್ದು ಅದೇ ಕೇಳಿಸಿಲ್ಲ. ಸುಮ್ಮನೆ ಹತ್ರ ಕುಕ್ಕೊಂಡು ತಿರ್ಕೊಂಡು ಮಾತಾಡ್ತೈತಲ್ಲ ಈ ಹುಡ್ಗ. ರಾಮ ದೇವಿ ಕಣಜ್ಜೋ, ತಲೆ ಕೆಟ್ಟೈತೆ ಕಣಜ್ಜ, ನಿಜವಾಗ್ಲೂ ತಲೆ ಕೆಟ್ಟೈತಿ.
ಹಾಂ, ಓಕೆ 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 ಓಕೆ.
ಏನು ಅತ್ತೆಕ್ನು ಮಾಮ ಎಲ್ಗ ಹೊಲ್ಟ ಇದ್ರ ಬ್ಯಾಗು ಪ್ಯಾಗು ತಕೊಂಡು? ಏ ನಾನು ನಮ್ಮಜ್ಜ ಸಂತೆಗೆ ಹೋಗೋಣ ಅಂತ ಹೇಳಿ ಹೊಲ್ಟ್ ಬಂದ್ವಿ. ಹಂಗೇನೆ 1 ಕೆಜಿ ಕೋಳಿ ಕಟ್ ಮಾಡಿ ಬರೋಣ, ಕೋಳಿ ಹೋಗಿ ಹಂಗೆ ಒಂದಿಟ್ಟು ಎಲ್ಲ ಮನೆಗೆ ಸಣ್ಣ ತಕೊಂಡು ಬರೋಣ ಅಂತ ಹೇಳಿ ನಾನು ನಮ್ಮಜ್ಜ ಹೊಲ್ಟಿದ್ವಿ. ಒತ್ತು ಬಟ್ಟೆ ಹೋಗಿ ಒತ್ತು ಬಟ್ಟೆ ಬರೋಣ ಅಂತ ಹೇಳಿ ನಾನು ಬಸ್ ಬರ್ಲಿಲ್ಲ. ನಾನು ಈ ಹುಡ್ಗನ್ ಟೈಮ್ ಕೇಳ್ತಾ ಇದ್ದೀನಿ ರಾಜಣ್ಣನ ಮಗುನ, ಮಾತಾಡಂಗೆ ಇಲ್ಲ ಕಣೆ, ಯಾಕ ಒಂದೊಂದೇ ಮಾತಾಡ್ಕೊಂತೈತ್ಲಸ್ಮಕ್ಕ. ಏನಾಗೈತ ಕಣೆ ಬಾರಿ ನೋಡು. ಹೌದೇ, ಯಾಕೆ ಒಂದೊಂದೇ ಮಾತಾಡ್ಕೊಂತಾನ ಅವನು? ಏ ಆ ಹುಡ್ಗ ಚೆನ್ನಕೈತಿ, ಅದಕ್ಕೆ ಅದೆಲ್ಗ ಕೆಲ್ಸಕ್ಕೆ ಹೋಗುತ್ತೆ, ಆ ಹುಡ್ಗುಗೆ ಯಾಕೆ ತಲೆ ಕೆಡುತ್ತೆ?
ಇಲ್ಲ ಕಣಮ್ಮೋ ದುಸ್ಮಕ್ಕ, ನಾನು ಅಜ್ಜಿ ಇಬ್ರಳು ಆಗಿಂದ ಇಬ್ರಳು ಅಂದಂಗೆ ಮಾತಾಡಿಸ್ತಾ ಇದೀವಿ. ಟೈಮ್ ಯೋಟಪ್ಪ ಅಂತ ಹೇಳಿ ಮಾತಾಡಂಗಿಲ್ಲ ಹುಡ್ಗ. ಸುಮ್ಮನೆ ಈಗ ಫೋನ ಮಾತಾಡ್ತೈತೆ ಎಂಬ ಫೋನೂ ಇಲ್ಲ ಏನಿಲ್ಲ, ಸುಮ್ಮನೆ ಅದೇ ಒಂದೊಂದೇ ಮಾತಾಡ್ಕೊಂತ ಐತಿ. ಹ್ಞೂ, ಯಾಕನ ತಲೆ ಲೂಜ್ ಆಗಿರ್ಬೇಕು ಕಣಮ್ಮ ಲೂಸ್ಮಕ್ಕ.
ಏ ಇಲ್ಲ ಮಾಮ, ತಲೆ ಯಾಕೆ ಕ್ಲೋಸ್ ಆಗುತ್ತೆ, ತಡಿ ಹೋಗಿ ಮಾತಾಡಿಸ್ತೀನಿ.
ಗಿರಿ, ಗಿರಿ.
ಹಾಂ, okay, bye bye bye. Okay ಓಕೆನೇ, okay okay, phone ಮಾಡು. ಓ ಓಕೆ, ಬಾಯ್. ಏನು ಆಂಟಿ, ಲಕ್ಷ್ಮಿ ಆಂಟಿ?
ಹಾಗಳೇ ಲಸ್ಮಕ್ಕ, ನೋಡಿ ನೀನು ಮಾತಾಡಿಸ್ತಟ್ಕೆ ಏನ್ ಲಸ್ಮಂಟಿ ಅಂತ ಇದ್ದಾನೆ. <laughs> ನಿಂಗಜ್ಜಿ, ಅವನು ಫೋನ ಮಾತಾಡ್ತಾ ಇದ್ದಾನೆ. ನೀನ್ ಕಿವಿ ಕಿಕ್ಕೊಂಡು ಫೋನ ಮಾತಾಡ್ತಾ ಇದ್ದಾನೆ. ನೀನ್ ನೋಡಿದ್ರೆ ಮಾತಾಡ್ತಿಲ್ಲ, ತಲೆ ಕೆಟ್ಟೈತೆ ಅಂತೀಯ.
ಓ, ಏನು ನಿಂಗಜ್ಜಿ?
ಅಯ್ಯೋ ಪಾಪ, ಚೆನ್ನಾಗಿದ್ಯಾ ನೀನು? ಏನಾಗಿಲ್ವಿ ನಿನಗೆ? ಹಾಂ, ನಾವು ಹೇಳೋದಿಂತಕ ಏನಾಯ್ತಪ್ಪ ಹುಡುಗ ಒಂದೊಂದೇ ಮಾತಾಡ್ಕೊಂಬತ್ತೆ ಕುಕ್ಕೊಂಡು. ಅಲ್ಲ ಪಾಪ, ಅವಾಗಿಂದ ಟೈಮ್ ಹೋಗಿ ಕೇಳ್ತಾ ಇದ್ದೀನಿ, ಯೋಟಪ್ಪ ಟೈಮು ಅಂತ ಹೇಳಂಗಿಲ್ಲ ಅಲ್ಲ ಪಾಪ ನೀನು.
ಹೌದೇ? ನಾನು ಕೇಳಿದ್ರೆ ನನ್ನೆಲ್ಲಿ ಕೇಳಿದ್ರಿ?
ಏಯ್, ನಮ್ಮ ಅಜ್ಜಿನೂ ನಾನು ಒಂದು ಮೂರು ನಾಲ್ಕು ಪಟ್ಟು ಕೇಳಿವಿ, ನೀನು ಒಬ್ಬೊಬ್ಬನೇ ಮಾತಾಡ್ಕೊಂತಿದ್ದೆ ಕೂತ್ಕೊಂಡು. ಹಾಂ, ಏನ ಯಾಕಪ್ಪ ಹೆಂಗಾಗುತ್ತೆ ನಿನಗೆ? ನಾನು ಅಂಬ್ಲಿಷ್ಕೊಂತೀಯ? ಹಾಂ, ಯಾಕ ಒಬ್ಬೊಬ್ಬನೇ ಮಾತಾಡ್ಕೊಂತ ಇದ್ದೆ?
<laughs> ನಿಂಗತ್ಯಾಯ್ ನಿಂಗತ್ಯಾಯ್ ಮಮ್ಮ, ಅವರು ಫೋನ ಮಾತಾಡ್ತಾರೆ. ಇವಾಗ ಫೋನ್ ಜೋಮ್ನ ಕಿಕ್ಕೊಂಡು ಅವನ್ನ ಕಿವಿ ಕಿಕ್ಕೆಮ್ಮ ಬತ್ತಾವೆ ಅಂತ ಇಕ್ಕೊಂಡು ಫೋನ ಮಾತಾಡ್ತಾರೆ. ಹ್ಞೂ, ಎಪ್ಸೆಟ್ ಎಪ್ಸೆಟ್ ಸಂತಾರೇನಪ್ಪ ಅವನ್ನ.
ಅಯ್ಯೋ, ಮಾತಾಡ್ಸಿದ್ದಾರೆ, ನಾನು ಇಯರ್ಫೋನ್ ಇಟ್ಕೊಂಡಿದ್ದೀನಿ ಕಿವಿಗೆ, ಕೇಳೇ ಇಲ್ಲ.
ಅಯ್ಯೋ ದೇವ್ರಿ, ಇವು ನೀವು ಯಾತ್ರ ಕಿವಿ ಕಿಕ್ಕೊಂಡು ಮಾತಾಡ್ತಿದ್ದಿ ಆದ್ರ ಕೇಳುತ್ತೇನು? ಅಯ್ಯೋ, ನಮ್ಗೇನು ಗೊತ್ತಪ್ಪ ಸುಡ್ಗಡೆ ಇಂಥವ ಇದಾವೆ ಅಂತ ಹೇಳಿ. ಅಯ್ಯೋ ದೇವ್ರಿ, ನಾವು ಯಾಕಪ್ಪ ಈ ಹುಡುಗ ತಲ್ಗಿಲ್ ಕೆಟ್ಟೈತೇನಪ್ಪ ಯಾಕನ ಅನ್ಕೊಂಡು ಹೋಗತ್ತೆ. ಅಯ್ಯೋ ದೇವ್ರಿ, ಈ ಸುಡ್ಗಡೆ ಹೋಗತ್ತೆ, ನಾನು ಯಾತೆ ಅನ್ಕಂಡು. <laughs> ನಿಂಗತ್ತೆ ಇಂಥವು ಇವಾಗ ಫೋನ್ ಕಿವೆ ಕಿಕ್ಕೊಂಡು ಮಾತಾಡಲ್ಲ. ಇಂಥವು ಕಿವೆ ಕಿಕ್ಕೆಮ್ಮ ಬಂದ ವೈರ್ನಂತವು ಹಿಂಗೆ ಇಕ್ಕೆಂತಾರೆ. ಹಿಂಗೆ ಕಿವೆಕ್ಕೆ ಮೊದ್ಲು ಹಳ್ಳೆ ಬತ್ತಿ ಇಕ್ಕೆಮರಲ್ಲ, ಹಂಗೆ ಇಕ್ಕೆಂತಾರೆ. ಇವಾಗ ಯಾರು ಕಿವೆಗನ ನೋಡು, ಹಂಗೆ ಇರ್ತಾವೆ ಅಂತ ಇಕ್ಕೊಂಡು ಇವಾಗೆಲ್ಲನ ಫೋನ ಮಾತಾಡೋದು. ಫೋನ್ ಇಕ್ಕೊಂಡು ಕಿವೆ ಕಾರು ಮಾತಾಡಲ್ಲ.
ಹಳೆ ಬತ್ತಿ ಇಕ್ಕೊಂತಾರೆ, ಹಳೆ ಬತ್ತಿ ಇಕ್ಕೊಂಡ್ರೆ ಕೇಳ್ತಾವೆ ನಮ್ಮ ಲಸ್ಮಕ್ಕ.
ಹಾ, ಸುಮ್ಕಿರು ಮಾಮ, ನಿನಗೆ ಗೊತ್ತಾಗಲ್ಲ. ನೀನು ಇಂಥವೆಲ್ಲ ಎಲ್ಕೊಂಡಿದೀಯ, ನಿನಗೆ ಗೊತ್ತಾಗಲ್ಲ, ಸುಮ್ಕಿರು. ನೀವು ಹಳ್ಳೆ ಕಿವೆ ಕಳ್ಳೆ ಬತ್ತಿ ಇಕ್ಕೆಮರಲ್ಲ, ಆಗ ಅಂಥವು ಇವು ಬಂದೇವಿ. ಕಿವೆ ಕಿಕ್ಕೊಂಡು ಫೋನ ಮಾತಾಡವು, ಅದ ಕೇಳುತ್ತೆ. ಫೋನ್ ಇಕ್ಕೆಂಬ್ಲಿಲ್ಲ ಅಂದ್ರು ನಿಮಗೆಲ್ಲ ಎಲ್ಲಿ ಗೊತ್ತಾಗುತ್ತೆ ಮಾಮ? ನಿನಗೂ ನಿಂಗೆ ಯಾಕೆ ಗೊತ್ತಾಗುತ್ತೆ ಅಂತವೆಲ್ಲನ? ನೀವು ಅಂಥವೆಂತಾನು ನೋಡಿದ್ರಿ, ನೀವು ಫೋನೇ ಇಕ್ಕೊಂಡಾರಲ್ಲ ಅಂತ ಇನ್ನೆಲ್ಲಿ ಗೊತ್ತಾಗ್ತವೆ? <laughs> ಗಿರಿ, ನಿನ್ನ ಒಬ್ಬೊಬ್ಬನೇ ಮಾತಾಡ್ಕೊಂತಿದ್ದ, ತಾಲ್ ಕೆಟ್ಟೈತೇನೋ ಅಂತ ಅನ್ಕೊಂಡ್ರಂತಿ. ಈ ಕಡೆಗೆ ಮುಂದಕ್ಕೆ ಬಂದಿಲ್ಲ, ಮಾತಾಡ್ಸಿಲ್ಲ, ಅಲ್ಲೇ ಕೇಳೇವ್ರಿ, ಏನಾತು ಏನಾತು ಅಂತ ಹೇಳಿ, ಏಟು ಟೈಮ್ ಅಂತ ಕೇಳೇವ್ರಿ. ನೀನು ನೋಡಿ ಫೋನ ಮಾತಾಡ್ತಾ ಇದೀಯ, ನಿನಗೆ ಕೇಳಿಲ್ಲ, ಅದಕ್ಕೇನೆ <laughs> ಅವರು ನೀ ತಾಲ್ ಕೆಟ್ಟೈತೆ ಅನ್ಕೊಂಡವ್ರಿ. <laughs> ಇದು ಒಳ್ಳೆ ಏನಕ್ಕ ತಪ್ಪ ನಾನು ತಗೋ ಹಂಗಂಬುತ್ತಿ. ಲಸ್ಮಕ್ಕ ಯಾಕನ ರಾಜಣ್ಣನ ಮಗ ಒಬ್ಬೊಬ್ಬನೇ ಮಾತಾಡ್ಕೊಂತಾನೆ ಕುಕ್ಕೊಂಡು ಅಂತ ಹೇಳಿ <laughs> ಅವ್ರಿಗೆ ಗೊತ್ತಿಲ್ಲ ಪಾಪ, ಅದಕ್ಕೆ. ಏ ಹೋಗತ್, ನಾನು ಯಾತೆ ತಿಳ್ಕಂಡು. ಏ ಓ.
ನೋಡಮ್ಮ, ಅವು ಯಾಕೆ ಹತ್ರ ಬಂದವಲ್ಲ ಲಸ್ಮಕ್ಕ ಫೋನ ಮಾತಾಡವು. ಓ, ಯಾಕೆ ಹತ್ರ ಬಂದವ ನಮ್ಗೆ ಒಟ್ಟು ಇವೆಲ್ಲ ಸುಡ್ಗಾಡು ಗೊತ್ತೇ ಇರಲಿಲ್ಲ.
ಅಜ್ಜೋ, ಇಂಥವೆಲ್ಲ ನಮಗೆ ಗೊತ್ತಾಗಲ್ಲ. ಏ, ಇವಾಗ ಯಾತೆ ಹತ್ರ ಬಂದವ ಕಣಜ್ಜ. ಏ, ದುಡ್ಡು ಅಧ್ವಾನ ಮಾಡೋಕ್ಕೆ ಏನು ದುಡ್ಡು ಅಧ್ವಾನ ಆಗ್ಬೇಕ ಹೆಂಗೆ? ಇದು ಇಂಥವೆಲ್ಲ ತಕ್ಕಂಡೆ ಅಧ್ವಾನ ಮಾಡೋದು ನೋಡಿ. ಇಂಥವೆಲ್ಲ ಕಿವಿ ಕಿಕ್ಕೆಮ್ಮ ಹೆಂಗೆ ಇಕ್ಕೊಂಡು ಫೋನ ಮಾತಾಡಿರಿ ಯಾತ ಮಾತಾಡ್ತಾರಪ್ಪ ಅನ್ಕೋಬೇಕ ನಾವು. ಅಯ್ಯೋ ದೇವ್ರೆ, ನಮ್ಗೆ ಕೋಟಿ ಇಂಥವು ನೋಡಿಲ್ವಲ್ಲ ನಮ್ಮ ಸುಡ್ಗಾಡು, ನೋಡಿದ್ರೆ ಗೊತ್ತಾಗೋದು. <laughs> ನೋಡಿದ್ರಲ್ಲ ವೀಕ್ಷಕರೇ, ನಿಂಗಜ್ಜಿ ಅವ್ನು ಪಾಪ ಕಿವಿಗೆ ಏರ್ಫೋನ್ ಇಕ್ಕೊಂಡು ಫೋನ ಮಾತಾಡ್ತಾ ಇದ್ದಾನೆ, ಅದು ಕೇಳಿಸಿಲ್ಲ. ಅದಕ್ಕೆ ಇದಕ್ಕೆ ಅಯ್ಯೋ ಒಬ್ಬೊಬ್ಬನೇ ಮಾತಾಡ್ಕೊಂತಾನೆ ಮಂಗೆ ಆಗೈತಿ. ಹಿಂಗೆ ನಮ್ಮ ಹಳ್ಳಿ ಕಡೆಗೆ ಗೊತ್ತಿಲ್ದರ್ಗೆ, ವಯಸ್ಸಾಗಿರೋರ್ಗೆ ಇವಾಗ ಯಾರಾನ ವೆಬ್ಸೈಟ್ ಇಕ್ಕೊಂಡ ಹಿಂಗೆ ಏರ್ಫೋನ್ ಇಕ್ಕೊಂಡು ಏನಾನ ಕಿವಿಗೆ ಇಕ್ಕೊಂಡು ಮಾತಾಡ್ತಿದ್ರೆ ಯಾಕೆ ಒಬ್ಬೊಬ್ಬರೇ ಮಾತಾಡ್ತಾರೆ ಅಂತ ಅನ್ಕೊಂತಾರೆ. ವಯಸ್ಸದರಿಗೆ ಗೊತ್ತಿರಲ್ಲ ಇಂಥವೆಲ್ಲನ, ಅದಕ್ಕೆ ಯಾಕೆ ಒಬ್ಬೊಬ್ಬನೇ ಮಾತಾಡ್ಕೊಂಬತ್ತ ಹುಡುಗ ಅಂತ ಹೇಳಿ ಮಾತಾಡ್ತಾರೆ. ನೋಡ್ರಿ, <laughs> ನಿಂಗಜ್ಜಿನೂ ಅಮ್ಮ ಅಮ್ಮ ಇಬ್ಬರೂ ಹೆಂಗೆ ಆ ಹುಡುಗಗೆ ತಾಲ್ ಕೆಟ್ಟೈತೆ ಅಂತ ಮಾತಾಡ್ತಾ ಇದ್ದಾರೆ. ಪಾಪ ಇಂಥವೆಲ್ಲ ಮಾಡಿಲ್ಲ. ಓಕೆ ವೀಕ್ಷಕರೇ, ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.